ಶಾಸ್ತ್ರಿಗಳೇ, ಈ ದಿನದ ವಿಶೇಷವನ್ನ ತಿಳಿಸ್ಕೊಟ್ರಿ. ಬಹಳಷ್ಟು ಸಂದೇಶಗಳು ಬಂದಿದೆ ಕಾರ್ಯಕ್ರಮಕ್ಕೆ. ಮೊದಲ ಸಂದೇಶದತ್ತ ಗಮನ ಹರಿಸೋದಾದ್ರೆ ಗದಗ್ನಿಂದ ಚೈತ್ರ ಈ ಸಂದೇಶವನ್ನ ಕಳಿಸಿದ್ದಾರೆ. ಇವರ ಜನ್ಮ ದಿನಾಂಕ ಐದು ನಾಲ್ಕು ಎರಡು ಸಾವಿರದ ಮೂರು, ಜನ್ಮ ಸಮಯ ಏಳು ಗಂಟೆ ನಲವತ್ತೈದು ನಿಮಿಷ ಬೆಳಿಗ್ಗೆ. ಇವರ ಪ್ರಶ್ನೆ, ಶಿಕ್ಷಣದಲ್ಲಿ ಆಸಕ್ತಿ ಹೆಚ್ಚಾಗೋದಕ್ಕೆ ಏನ್ ಮಾಡಬೇಕು ತಿಳಿಸಿ. ಈಗ ಬಿ ಕಾಮ್ ಮಾಡ್ತಾ ಇದ್ದೀನಿ, ಶಿಕ್ಷಣ ಮುಂದೆ ಹೇಗಿದೆ ಅಂತ ಕೇಳಿದ್ದಾರೆ ಶಾಸ್ತ್ರಿಗಳು.
ಚೈತ್ರ ಅವರ ಪ್ರಶ್ನೆ, ವಿದ್ಯಾಭ್ಯಾಸದಲ್ಲಿ ಆಸಕ್ತಿ ಮೂಡಕ್ಕೆ ಏನು ಮಾಡಬೇಕು ಅಂತ ಹೇಳಿದರೆ ಏನು ಮಾಡಬಹುದು ಮುಂದೆ ಅಂತಲೂ ಕೇಳಿದಾರಲ್ವಾ.
ಹ್ಮ್ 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 ಹೌದು.
ಜಾತಕ ನೋಡೋಣ. ನೋಡಿ, ತಮ್ಮದು ಮೇಷಲಗ್ನ. ಲಗ್ನದಿಂದ ಪಂಚಮ ಸ್ಥಾನವನ್ನು ಉನ್ನತ ಶಿಕ್ಷಣ ಸ್ಥಾನ ಅಂತ ಕರೀತಾರೆ, ಹೈಯರ್ ಸ್ಟಡೀಸ್. ಈ ಪಂಚಮಾಧಿಪತಿ ನಿಮ್ಮ ಜಾತಕದಲ್ಲಿ ವ್ಯಯದಲ್ಲಿದ್ದಾನೆ. ಇದು ಸ್ವಲ್ಪ ತೊಡಕು, ಹಿನ್ನಡೆಯನ್ನು ಸೂಚಿಸುತ್ತೆ. ಈ ಪ ಯಾ ಯದ್ಭಾವನಾಥೋ ರಿಪುರಂದ್ರ ರಿಪ್ಪೆ ತದ್ಭಾವನಾಶಂ ಅಂತ ಶಾಸ್ತ್ರದ ಮಾತು. ಯಾವ ಭಾವಾಧಿಪತಿ ಬಗ್ಗೆ ಚಿಂತನೆ ಮಾಡ್ತಾ ಇದ್ದೀರೋ ಅವನು ವ್ಯಯದಲ್ಲಿರಬಾರ್ದು, ಅಷ್ಟಮದಲ್ಲಿರಬಾರ್ದು, ಷಷ್ಠದಲ್ಲಿರಬಾರ್ದು. ಇದು ತೊಂದರೆ. ಹೀಗಾಗಿ ಇದಕ್ಕೇನು ಪರಿಹಾರ? ಇದಕ್ಕೆ ಪರಿಹಾರ ಏನಪ್ಪ ಅಂದರೆ, ಈಶ್ವರ ಸನ್ನಿಧಾನದಲ್ಲಿ ನೀವು ಜೇನಿನ ಅಭಿಷೇಕ ಮಾಡಿಸಿ, ಸ್ವಲ್ಪ ಪ್ರಸಾದ ತಗೊಳ್ಳಿ. ಆಗ ನಿಮಗೆ ಬುದ್ಧಿ ಚುರುಕಾಗುತ್ತೆ, ಆಸಕ್ತಿ ಮೂಡುತ್ತೆ. ಈಶ್ವರನಿಗೆ ಈ ಪ್ರಾರ್ಥನೆ ಮಾಡಿ. ಪ್ರತಿ ಭಾನುವಾರ ಭಾನುವಾರ ಮಾಡಿದ್ರೆ ಬಹಳ ಒಳ್ಳೆಯದು.
ಧನ್ಯವಾದಗಳು ಚೈತ್ರ ಅವರೇ ಸಂದೇಶವನ್ನ ಕಳಿಸಿದ್ದಕ್ಕೆ. ಈಗ ಮುಂದಿನ ಸಂದೇಶ ಕಾರವಾರದಿಂದ ಪ್ರಭಾಕರ್ ಅವರು ಕಳಿಸಿದ್ದಾರೆ. ಇವರ ಜನ್ಮ ದಿನಾಂಕ ಇಪ್ಪತ್ಮೂರು ಒಂಬತ್ತು ಸಾವಿರದ ಒಂಬೈನೂರ ಎಂಬತ್ತೇಳು, ಜನ್ಮ ಸಮಯ ಆರು ಗಂಟೆ ನಲವತ್ತೈದು ನಿಮಿಷ. ಇವರ ಪ್ರಶ್ನೆ ಶಾಸ್ತ್ರಿಗಳೇ, ಹಣಕಾಸಿನ ಬಗ್ಗೆ ಜೊತೆಗೆ ಸ್ವಂತ ಮನೆ ಯಾವಾಗ ಆಗತ್ತೆ ತಿಳಿಸ್ಕೊಡಿ ಅಂತ ಕೇಳಿದ್ದಾರೆ.
ಪ್ರಭಾಕರ್ ಅವರ ಪ್ರಶ್ನೆ, ಸ್ವಂತ ಮನೆ ಹಾಗೂ ಹಣಕಾಸಿನ ಪರಿಸ್ಥಿತಿ.
ಹ್ಮ್ ಮತ್ತು ಹಣಕಾಸು.
ಜಾತಕ ನೋಡೋಣ. ನೋಡಿ, ತಮ್ಮದು ಕನ್ಯಾ ಲಗ್ನವಾಗಿದೆ. ಈ ಲಗ್ ಈ ಲಗ್ನಕ್ಕೆ ಧನಾಧಿಪತಿ ಹಾಗೂ ಚತುರ್ಥಾಧಿಪತಿ ಇಬ್ಬರು ಯಾರಪ್ಪ ಅಂದರೆ ಒಬ್ಬ ಗುರು, ಒಬ್ಬ ಶುಕ್ರ. ನೋಡೋಣ, ಈಗ ಪ್ರಸ್ತುತ ಕಾಲ ಯಾವ್ದು ನಡೀತಾ ಇದೆ. ಈಗ ನಿಮಗೆ ರಾಹು ದಶೆಯಲ್ಲಿ ಕುಜನ ಒಂದು ಕಾಲ ನಡೀತಾ ಇದೆ. ಇದನ್ನು ರಾಹು ಬೃಹಸ್ಪತಿ ಸಂಧಿಶಾಂತಿ ಕಾಲ ಅಂತ ಕರೀತಾರೆ. ಹೀಗಾಗಿ ಈಗ ನೀವು ಯಾಕೆ ತೊಡಕಾಗಿದೆ ಅಂದರೆ ಈ ಸಂಧಿಶಾಂತಿ ಕಾರಣ. ಹೀಗಾಗಿ ರಾಹು ಬೃಹಸ್ಪತಿ ಸಂಧಿಶಾಂತಿಯನ್ನು ಶೀಘ್ರದಲ್ಲಿ ಮಾಡಿಸಿದ್ರೆ ತುಂಬ ಒಳ್ಳೆಯದು. ಅದು ನಿಮ್ಮ ಏಳಿಗೆಗಾಗಿ ದಯವಿಟ್ಟು ಮಾಡಿಸಿ. ಅದಾದ ನಂತರದಲ್ಲಿ ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಜನವರಿ ನಂತರದಲ್ಲಿ ನಿಮಗೆ ಅನುಕೂಲ ಆಗ್ತಾ ಹೋಗುತ್ತೆ. ಆತಂಕ ಮಾಡ್ಕೋಬೇಡಿ, ಸಂಧಿಶಾಂತಿ ತಪ್ಪದೆ ಮಾಡಿಸಿ. ಒಳ್ಳೆಯದಾಗಲಿ.
ಧನ್ಯವಾದಗಳು ಪ್ರಭಾಕರ್ ಅವರೇ ಸಂದೇಶವನ್ನ ಕಳಿಸಿದ್ದಕ್ಕೆ. ನಿಮ್ಮ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ ಈಗ ನೀವೆಲ್ಲರೂ ಕಾತರದಿಂದ ಕಾಯ್ತಾ ಇರುವಂತಹ ದ್ವಾದಶ ರಾಶಿಗಳ ಫಲಾಫಲವನ್ನ ತಿಳ್ಕೊಳ್ಳುವಂತಹ ಸಮಯ ಒಂದು ಚಿಕ್ಕ ವಿರಾಮದ ನಂತರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.